ಆತ್ಮೀಯರೇ, ನಮಸ್ಕಾರ, ಶರಣು ಶರಣಾರ್ಥಿ. ನನ್ನ ಬಲ್ಲ ಅನೇಕರ ಪ್ರಶ್ನೆ, ಇತ್ತೀಚೆಗೆ ನಿಮ್ಮ ಶಾರ್ಟ್ಸ್ ಇಲ್ಲ, ರೀಲ್ಸ್ ಇಲ್ಲ, ವಿಡಿಯೋ ಇಲ್ಲ, ಯಾಕೆ ನೀವು ಹೀಗೆ ಒಮ್ಮೆಲೆ ಇನ್ಯಾಕ್ಟಿವ್ ಆಗಲು ಕಾರಣ ಏನು ಅನ್ನುವಂಥ ಪ್ರಶ್ನೆ ಅಷ್ಟೇ ಸಹಜ. ಆದರೆ ನಮಗೆ ನಾವೇ ಈ ಎಲೆಕ್ಟ್ರಾನಿಕ್ ಸಾಧನಗಳಿಂದ ದೂರ ಇರಬಹುದೇನೋ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಮ್ಮದೇ ಆದ ಒಂದು ವೈಯಕ್ತಿಕ ಪರೀಕ್ಷೆಗೆ ನಾವು ಒಳಗಾಗಬೇಕು. ಈ ಹಿನ್ನೆಲೆಯ ಪರೀಕ್ಷೆಯಲ್ಲಿನ ಮೊದಲ ಪ್ರಯೋಗವೇ 10 ದಿನಗಳ ಕಾಲ ವಿಪಶ್ಯನದ ಮೌನ ಧ್ಯಾನ ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳಿಲ್ಲದೆ ಬದುಕುವುದನ್ನು ರೂಢಿಸಿಕೊಳ್ಳುವುದು. ಹಾಗೆ ಅದರ ಪ್ರಯತ್ನದ ಮೊದಲ ಹಂತವೇ 10 ದಿನದ ವಿಪಶ್ಯನ ಕಾರ್ಯಾಗಾರ, ಮೌನಾನುಷ್ಠಾನ, ನಿರಂತರ ದಿನಕ್ಕೆ 10 ತಾಸುಗಳ ಧ್ಯಾನದ ಅನುಭವ, ಅನುಭೂತಿ. ಅಲ್ಲಿಂದ ಬಂದ ಮೇಲೆ ತಕ್ಷಣ ಬೀದರ್ನ ಬಸವ ಕೇಂದ್ರ ಆಯೋಜಿಸಿದ್ದ ನಿತ್ಯ ಸಂಜೆಯ ಪ್ರವಚನ. ಹೀಗೆ ಧ್ಯಾನಸ್ಥ ಮನಸ್ಸಿನೊಂದಿಗೆ ಅನುಸಂಧಾನ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಸಾಧನಗಳನ್ನು ಬಳಸದೆ ಧ್ಯಾನದ ಪ್ರಕ್ರಿಯೆಯಲ್ಲಿ ತೊಡಗಿ ಅನುಭವಿಸುವ ದಿವ್ಯಾನುಭವದಲ್ಲಿ ನಾನಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ಮತ್ತೆ ನಿಮ್ಮೊಂದಿಗೆ ಮುಖಾಮುಖಿಯಾಗಲು, ನಿಮ್ಮನ್ನು ಸಂವಾದಿಸಲು, ನಿಮ್ಮ ಮನಸ್ಸುಗಳ ಮಿಲನದೊಂದಿಗೆ ಮತ್ತೆ ನನ್ನ ಈ ಪಯಣವನ್ನು ಪ್ರಾರಂಭ ಮಾಡ್ತೇನೆ. ಆರಂಭಿಸೋಣ, ಮಾತಾಡೋಣ, ಬನ್ನಿ. ನಮಸ್ತೆ, ಶರಣು ಶರಣಾರ್ಥಿ.